ಆತ್ಮೀಯ ದ್ವಿತೀಯ PUC ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ಆನ್ಯುವಲ್ ಎಕ್ಸಾಮ್ ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸಲೇಬೇಕಾಗಿದೆ. ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ಈ ದಿನ ನಾನು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಪರಿಚಯಿಸ್ತಾ ಇದ್ದೇನೆ. ಹೆಚ್ಚೆಚ್ಚು ಮಾಡೆಲ್ ಕ್ವಶನ್ ಪೇಪರ್ಸ್ನ ನೀವು ಸಾಲ್ವ್ ಮಾಡಿದ್ರಿ, ಓದ್ಕೊಂಡ್ರಿ ಅಂತ ಹೇಳಿದ್ರೆ ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳ್ಬೋದು, ಹಾಗೆ ಯಾವ ಕ್ವಶನ್ಸ್ ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಎಕ್ಸಾಮ್ ಅಲ್ಲಿ ನೀವು ಈಸಿಯಾಗಿ ಒಳ್ಳೆ ಅಂಕಗಳನ್ನ ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಬನ್ನಿ ಈ ದಿನದ ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ಹೇಳಿ ನೋಡೋಣ. ಮೊದಲನೇದಾಗಿ 80 ಅಂಕಗಳಿಗೆ ನಿಮ್ಮ ಕನ್ನಡ ಪರೀಕ್ಷೆ ನಡೆಯುತ್ತೆ. ಈ ಒಂದು ಪರೀಕ್ಷೆಯನ್ನ ಬರೆಯೋದಕ್ಕೆ ಇರ್ತಕ್ಕಂತಹ ಸಮಯ ಅಂದ್ರೆ 3 ಗಂಟೆ 15 ನಿಮಿಷಗಳು. ಫಸ್ಟ್ ಮೇನ್ ಈ ರೀತಿಯಾಗಿರುತ್ತೆ. ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ 10. ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದ್ದನ್ನ ಆರಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಫಸ್ಟ್ ಕ್ವಶನ್ ಈ ತರ ಇದೆ. ಬಸವಣ್ಣನವರ ವಚನಾಂಕಿತ ಯಾವುದು? Option A Kudala Sangama Deva, option B Kudala Deva Sangama, option ಆ ಕೂಡಲ ಸಂಗಮ ದೇವ, ಆಪ್ಷನ್ ಇ ಕೂಡಲ ದೇವ ಚನ್ನ ಸಂಗಮ. ಬಸವಣ್ಣನವರ ವಚನದ ಅಂಕಿತ ನಾಮ ಯಾವುದು? ಚಿಕ್ಕ ಕ್ಲಾಸಿಂದ ಕೂಡ ಕಲ್ತ್ಕೊಂಡ್ ಬಂದೇ ಇದ್ದೀರಾ ನೀವು. ಬಸವಣ್ಣನವರ ವಚನಗಳ ಅಂಕಿತ ಯಾವುದು? ಕೂಡಲ ಸಂಗಮ ದೇವ. ಆಪ್ಷನ್ ಆ ಅಂತ ಇದೆ ನೋಡಿ, ಅದು ಸರಿಯಾದಂತ ಉತ್ತರ. ಫಸ್ಟ್ ಮೇನಲ್ಲಿರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಆಪ್ಷನ್ ಆ ಕೂಡಲ ಸಂಗಮ ದೇವ ಸರಿಯಾದ ಉತ್ತರ. ನಂತರ ಎರಡನೇ ಪ್ರಶ್ನೆ ನೋಡಿ, ಯಾರನ್ನು ಯಮಲೋಕಕ್ಕೆ ಕಳಿಸಲು ದ್ರೌಪದಿ ಹೇಳುತ್ತಾಳೆ? ಆಪ್ಷನ್ ಅ ದುರ್ಯೋಧನನನ್ನು, ಆಪ್ಷನ್ ಆ ಸುಯೋಧನನನ್ನು, ಆಪ್ಷನ್ ಇ ಉಪಕೀಚಕರನ್ನು, ಆಪ್ಷನ್ ಇ ಕೀಚಕನನ್ನ. ಇಲ್ಲಿ ಯಾರನ್ನ ಯಮಲೋಕಕ್ಕೆ ಕಳಿಸ್ಬೇಕು ಅಂತ ದ್ರೌಪದಿ ಹೇಳ್ತಾಳೆ ಅಂತ ಹೇಳಿದ್ರೆ ಕೀಚಕನನ್ನ. ಆಪ್ಷನ್ ಇ ಸರಿಯಾದ ಉತ್ತರ. ನಂತರ ನೋಡಿ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಎಂತಹ ಧನ ವ್ಯರ್ಥವಾಗುತ್ತದೆ? ಆಪ್ಷನ್ ಅ ಬೇರೆಯವರ, ಆಪ್ಷನ್ ಆ ನಮ್ಮ ಹತ್ತಿರದ, ಆಪ್ಷನ್ ಇ ಉಣದಿರ್ಪ, ಆಪ್ಷನ್ ಇ ಬಂಗಾರದ. ಎಂತಹ ಧನ ವ್ಯರ್ಥವಾಗುತ್ತೆ ಅಂತ ಹೇಳಿದ್ರೆ ಉಣದಿರ್ಪ ಸರಿಯಾದಂತ ಉತ್ತರ. ಆಪ್ಷನ್ ಇ ಉಣದಿರ್ಪ. ನಂತರ ನೋಡಿ ನಾಲ್ಕನೇ ಪ್ರಶ್ನೆ, ಕ್ಯೂ ನಿಲ್ಲು, ಫುಟ್ಪಾತಿನಲ್ಲೇ ಸಂಚರಿಸು, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗು, ಎಲ್ಲಾದರೂ ಸರಿಯೇ ಬೇರೂರು, ಹೀರು. ಈ ಸಾಲುಗಳ ಅರ್ಥ.
ಆಪ್ಷನ್ಸ್ ನ ಗಮನಿಸಿ. ಆಪ್ಷನ್ ಆ ಮಾನವೀಯತೆ ಹೃದಯ ವೈಶಾಲ್ಯತೆಯಿಂದ ಕೂಡಿದ ನಗರದ ಬದುಕಿದು ಕನ್ನಡಿ. ಆಪ್ಷನ್ ಆ ನಗರ ಜೀವನದ ಸುಖ ವೈಭವದ ಕನ್ನಡಿ. ಆಪ್ಷನ್ ಇ ಮಾನವೀಯತೆ ಹಾಗೂ ಹೃದಯ ವೈಶಾಲ್ಯತೆ ಇಲ್ಲದ ನಗರದ ಬದುಕಿದು ಕನ್ನಡಿ. ಎಲ್ಲರನ್ನ ಪ್ರೀತಿಸುವ ಒಟ್ಟಿಗೆ ಕರೆದೊಯ್ಯುವ ಬದುಕಿದು ಕನ್ನಡಿ. ಇದಕ್ಕೆ ಸರಿಯಾದಂತ ಉತ್ತರ ಅಂದ್ರೆ ಮಾನವೀಯತೆ ಹಾಗೂ ಹೃದಯ ವೈಶಾಲ್ಯತೆ ಇಲ್ಲದೇ ಇರ್ತಕ್ಕಂತಹ ನಗರದ ಬದುಕಿದು ಕನ್ನಡಿ. ಆಪ್ಷನ್ಸ್ ನ ನೀಟಾಗಿ ಗಮನಿಸಿ, ಇಲ್ಲಿ ನೋಡೋದಕ್ಕೆ ಎಲ್ಲ ಒಂದೇ ರೀತಿ ಅಂತಾನೆ ಅನ್ಸುತ್ತೆ. ನಂತರ ನೋಡಿ ಐದನೇ ಪ್ರಶ್ನೆ, ಬಸಲಿಂಗನಿಗೆ ಮೊದಲು ಯಾವ ಕಣ್ಣಿನಲ್ಲಿ ನೋವು ಆರಂಭವಾಯಿತು? ಆಪ್ಷನ್ ಆ ಎರಡೂ ಕಣ್ಣಿನಲ್ಲಿ, ಆಪ್ಷನ್ ಆ ನೋವೇ ಇರಲಿಲ್ಲ, ಆಪ್ಷನ್ ಇ ಎಡಗಣ್ಣಿನಲ್ಲಿ, ಆಪ್ಷನ್ ಇ ಬಲಗಣ್ಣಿನಲ್ಲಿ. ಬಸಲಿಂಗನಿಗೆ ಮೊದಲು ಕಣ್ಣಿನಲ್ಲಿ ನೋವು ಕಾಣಿಸ್ಕೊಂಡಿದ್ದು ಯಾವ ಕಣ್ಣು? ಎಡಗಣ್ಣು. ಆಪ್ಷನ್ ಇ ಎಡಗಣ್ಣಿನಲ್ಲಿ. ನಂತರ ಆರನೇ ಪ್ರಶ್ನೆ, ಚಿನ್ನಮ್ಮ ದಣಿಗಳ ಬೆಳ್ಳಿ ಲೋಟವನ್ನ ಎಲ್ಲಿ ಎಸೆದಳು? ಆಪ್ಷನ್ ಆ ಸಮುದ್ರದಲ್ಲಿ, ಆಪ್ಷನ್ ಆ ಬಾವಿಯಲ್ಲಿ, ಆಪ್ಷನ್ ಇ ಹೊಳೆಯಲ್ಲಿ, ಆಪ್ಷನ್ ಇ ಕೆರೆಯಲ್ಲಿ. ಚಿನ್ನಮ್ಮ ಆ ದಣಿಗಳ ಬೆಳ್ಳಿ ಲೋಟ ಏನಿತ್ತಲ್ವಾ ಅದನ್ನ ಹೊಳೆಯಲ್ಲಿ ಎಸೆದಳು. ಆಪ್ಷನ್ ಇ ಹೊಳೆಯಲ್ಲಿ ಸರಿಯಾದ ಉತ್ತರ. ನಂತರ ಏಳನೇ ಪ್ರಶ್ನೆ, ಹಾಗಾದರೆ ಈ ಹುಡುಗಿಯನ್ನು ಇಲ್ಲಿಗೆ ಯಾಕೆ ಕರೆಸಬಾರದು? ಆ ಮಗು ನಿಜವಾದ ಪೃಥ್ವಿ ಕ್ಷಿಪಣಿ ನೋಡಲಿ, ಒಂದು ದಿನ ನಿಮ್ಮ ಅತಿಥಿಯಾಗಲಿ ಎಂದು ಕಲಾಂ ಹೇಳಿದ್ದು. ಆಪ್ಷನ್ ಅ ಅತಿಥಿಯಾದರೆ ಹುಡುಗಿಗೆ ಸಂತೋಷವಾಗುತ್ತದೆ. ಆಪ್ಷನ್ ಆ ಆ ಹುಡುಗಿಗೆ ಕ್ಷಿಪಣಿ ತೋರಿಸಬೇಕೆಂಬ ಹಠ. ಆಪ್ಷನ್ ಇ ಚಿಕ್ಕವರಿರಲಿ ದೊಡ್ಡವರಿರಲಿ ಪ್ರತಿಭೆಯನ್ನ ಪ್ರೋತ್ಸಾಹಿಸುವುದು. ಆಪ್ಷನ್ ಇ ಕಾರ್ಯಕ್ರಮ ಮಾಡಿ ಹೆಸರು ಮಾಡುವುದು. ಇವರ ಉದ್ದೇಶ ಏನಾಗಿತ್ತು ಅಂದ್ರೆ ಚಿಕ್ಕೋರಿರ್ಲಿ ದೊಡ್ಡವರಿರ್ಲಿ ಪ್ರತಿಭೆಯನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು ಕರ್ತವ್ಯ ಅಂತಕ್ಕಂಥದ್ದು ಉದಾಹರಣೆ. ಆಪ್ಷನ್ ಇ ಸರಿಯಾದ ಉತ್ತರ. ನಂತರ ಎಂಟನೇ ಪ್ರಶ್ನೆ ನೋಡಿ, ಜಬ್ದಾರನ ಸಂಬಳ ಎಷ್ಟು? ಆಪ್ಷನ್ ಆ 60 ರೂಪಾಯಿಗಳು, ಆಪ್ಷನ್ ಆ 100 ರೂಪಾಯಿಗಳು, ಆಪ್ಷನ್ ಇ 80 ರೂಪಾಯಿಗಳು, ಆಪ್ಷನ್ ಇ 50 ರೂಪಾಯಿಗಳು. ಜಬ್ದಾರನ ಸಂಬಳ 60 ರೂಪಾಯಿಗಳು. ಆಪ್ಷನ್ ಆ 60 ಸರಿಯಾದ ಉತ್ತರ. ನಂತರ ನೋಡಿ ಒಂಬತ್ತನೇ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡೋಣ. ಟೆಲಿಫೋನ್ ಸಿಬ್ಬಂದಿ ಯಾರ ವಿರುದ್ಧ ಮುಷ್ಕರ ಹೂಡಿದನು? Option A telephone, option A forest, option E electric department, option E PWD. Telephone ಸಿಬ್ಬಂದಿ ಯಾರ ವಿರುದ್ಧ ಮುಷ್ಕರ ಹೂಡಿದ್ರು ಅಂತ ಹೇಳಿದ್ರೆ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ನವರ ವಿರುದ್ಧ. Option E electric department.
ನಂತರ 10ನೇ ಪ್ರಶ್ನೆ, ಗೂಳೂರು ಮಠದ ಜಗದ್ಗುರುಗಳು ಯಾವ ಧೈರ್ಯದ ಮೇಲೆ ಇದರ ಮೇಲೆ ಕುಳಿತುಕೊಳ್ಳುತ್ತಿದ್ದರೋ ಎಂದು ಮೂಡಿಗೆರೆಯ ಕಾಡಪ್ಪ ಶೆಟ್ಟರು ಹೇಳಲು ಕಾರಣ? ಆಪ್ಷನ್ ಆ, ಜಗದ್ಗುರುಗಳಿಗೆ ಆನೆಯನ್ನ ಕಂಡರೆ ಭಯವೆಂದು. ಆಪ್ಷನ್ ಆ, ಆನೆ ತುಂಬಾ ಪುಂಡಾಟದ ಜೀವಿ ಎಂದು. ಆಪ್ಷನ್ ಇ, ಆನೆಯಿಂದ ತನಗಾದ ನಷ್ಟ ಮತ್ತು ಅಸಹಾಯಕತೆಯ ನೋವು. ಆಪ್ಷನ್ ಇ, ಆನೆ ಗೌರಿ ತುಂಬಾ ಧೈರ್ಯದ ಪ್ರಾಣಿ ಎಂದು. ತುಂಬಾ ಪುಂಡಾಟದ ಜೀವಿ. ಆಪ್ಷನ್ ಆ, ಆನೆ ಪುಂಡಾಟದ ಜೀವಿ. ಓಕೆ, ಇವಾಗ ನೆಕ್ಸ್ಟ್ ಮೇನನ್ನ ನಾವು ನೋಡ್ತಾ ಹೋಗೋಣ. ನೆಕ್ಸ್ಟ್ ಮೇನಲ್ಲಿ ನೋಡಿ, ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರ ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಒಟ್ಟು 5 ಪ್ರಶ್ನೆಗಳು, 5 ಅಂಕಗಳು. 11ನೇ ಪ್ರಶ್ನೆ, ಸೂತಕವನ್ನ ಪರಿಹರಿಸಲು ಬಸಲಿಂಗ ಡ್ಯಾಶ್ ಮಾಡಿದನು. ಅಲ್ಲಿ ಮೇಲ್ಗಡೆ ಆವರಣದಲ್ಲಿ ಆಪ್ಷನ್ಸ್ ನ ಕೊಟ್ಟಿದ್ದಾರೆ. ದ್ವೀಪಜೀವಿ, ಕುದುಪ, ತಲೆಗೆ ಸ್ನಾನ, ಶಿವಸುಬ್ರಹ್ಮಣ್ಯ ಅಯ್ಯರ್, CN Rao, ಹಸಿರಾದ. ಈಗ ಪ್ರಶ್ನೆ ನೋಡಿ, 11ನೇ ಪ್ರಶ್ನೆ, ಸೂತಕವನ್ನ ಪರಿಹರಿಸಲು ಬಸಲಿಂಗ ಡ್ಯಾಶ್ ಮಾಡಿದನು. ಏನ್ ಮಾಡ್ದ ಸೂತಕ ಪರಿಹಾರ ಆಗ್ಬೇಕು ಅಂತ ಆತ? ಎಸ್, ವೆರಿ ಗುಡ್, ತಲೆಗೆ ಸ್ನಾನ. ನಂತರ 12ನೇ ಪ್ರಶ್ನೆ, ವಾಲ್ಪರೈ ಈಗ ಡ್ಯಾಶ್ ಕಂಬಳಿಯನ್ನ ಹೊದ್ದು ಮಲಗಿದಂತೆ ಕಾಣುತ್ತಿದೆ. ಎಸ್, ಹಸಿರಾದ. ನಂತರ 13ನೇ ಪ್ರಶ್ನೆ, ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಗರು ಡ್ಯಾಶ್ಗಳಾಗುತ್ತಿದ್ದಾರೆ. ದ್ವೀಪ ಜೀವಿಗಳಾಗುತ್ತಿದ್ದಾರೆ. ದ್ವೀಪ ಜೀವಿ. ನಂತರ 14ನೇ ಪ್ರಶ್ನೆ, ಧಣಿಗಳು ಹೊಳೆಯ ಹೂಳೆತ್ತಲು ಡ್ಯಾಶ್ನಿಗೆ ಸೂಚಿಸಿದರು. ಯಾರಿಗೆ ಹೇಳಿದ್ರು ಹೊಳೆಯ ಹೂಳನ್ನ ಎತ್ತೋದಕ್ಕೆ? ಎಸ್, ವೆರಿ ಗುಡ್, ಕುದುಪ. ನಂತರ 15ನೇ ಪ್ರಶ್ನೆ, ಕಲಾಂ ಅವರನ್ನು ಶಾಲೆಗೆ ಕಳುಹಿಸುವಂತೆ ಡ್ಯಾಶ್ ರವರು ಪ್ರೇರೇಪಿಸುತ್ತಿದ್ದರು. ಶಿವ ಸುಬ್ರಹ್ಮಣ್ಯ ಅಯ್ಯರ್. ನಂತರ ನೋಡಿ, ಇಲ್ಲಿ ಹೊಂದಿಸಿ ಬರೆಯಿರಿ ಇದೆ, ನೀಟಾಗಿ ಕೇಳಿಸ್ಕೊಳ್ಳಿ. ಇದು ಕೂಡ 5 ಅಂಕಗಳಿಗೆ. ಮೊದಲು ನಾನು ಎ ಪಾರ್ಟ್ ಅಲ್ಲಿ ಇರ್ತಕ್ಕಂತಹ ಎಲ್ಲ ಪ್ರಶ್ನೆಗಳನ್ನ ಹೇಳ್ಬಿಡ್ತೀನಿ. GS Shivarudrappa, KS Nisar Ahmed, Sukanya Maruti, Hatti Chitta ಮತ್ತು ಲಲಿತಾ ಸಿದ್ದಬಸವಯ್ಯ. ಇನ್ನು ಈ ಕಡೆ ಬಿ ಪಾರ್ಟ್ ಅಲ್ಲಿ ಇರ್ತಕ್ಕಂಥದ್ದು ಸಾರ್ಥಕ ಬದುಕಿನ ಪರಿ, ನಾನು ನನ್ನವರು, ವಿ ಛತ್ರಪತಿ, ಮುಳ್ಳಾಗಬೇಡ ಹೂವಾಗು, ನಾಡೋಜ, ಕಾವ್ಯಾರ್ಥ ಚಿಂತನ. ಇವಾಗ ಇದಕ್ಕೆ ಸರಿ ಉತ್ತರಗಳನ್ನ ನೋಡೋದಾದ್ರೆ GS Shivarudrappa, ಇದಕ್ಕೆ ಸರಿಯಾದ ಉತ್ತರ ಕಾವ್ಯಾರ್ಥ ಚಿಂತನ. KS Nisar Ahmed Nadoja, Sukanya Maruti ನಾನು ನನ್ನವರು, ಹತ್ತಿ ಚಿತ್ತ ಮತ್ತು ಸಾರ್ಥಕ ಬದುಕಿನ ಪರಿ. ನಂತರ ಲಲಿತಾ ಸಿದ್ದಬಸವಯ್ಯ ಇದಕ್ಕೆ ಸರಿಯಾದ ಉತ್ತರ ವಿ ಛತ್ರಪತಿ ಅಂತೇಳಿ. ನಂತರ ಆ ಭಾಗದಲ್ಲಿ ನೋಡಿ ಯಾವೆಲ್ಲ ಕ್ವಶನ್ಸ್ ಕೊಟ್ಟಿದ್ದಾರೆ ಅಂತೇಳಿ. ಇದನ್ನ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆಲ್ಲ ನೀವು ಟಿಕ್ ಮಾಡ್ಕೊಳ್ಳಿ, ನೀವು ಯಾವ ಬುಕ್ಸ್ ಅಲ್ಲಿ ಓದ್ಕೊಂತಿರೋ ಅದರಲ್ಲಿ. 2-3 ವಾಕ್ಯದಲ್ಲಿ ಉತ್ತರಿಸಿ. 21ನೇ ಪ್ರಶ್ನೆ, ಹಡೆದವನನ್ನ ಯಾವಾಗ ನೆನೆಯಬೇಕು? 22ನೇ ಪ್ರಶ್ನೆ, ಯಾವ ವಸ್ತುಗಳು ಕಾಲರಾಯನ ಗುಜರಿ ಸೇರಿಲ್ಲ? 23ನೇ ಪ್ರಶ್ನೆ, ಆತ್ಮಕ್ಕೆ ಕಮಟು ಹತ್ತುವುದು ಎಂದರೇನು? 24ನೇ ಪ್ರಶ್ನೆ, ಜನರನ್ನ ಕವಯತ್ರಿ ಯಾವ ಯಾವುದರಿಂದ ಪಾರು ಮಾಡುವುದಾಗಿ ಹೇಳಿದ್ದಾರೆ? ಓಕೆನಾ? ಇನ್ನ ಸೆಕೆಂಡ್ ಮೇನ್ ನಲ್ಲಿ ನೋಡ್ತಾ ಹೋಗೋದಾದ್ರೆ ಮತ್ತೆ 2 ವಾಕ್ಯದಲ್ಲಿ ಉತ್ತರಿಸಿ. ಡಾಕ್ಟರ್ ತಿಮ್ಮಪ್ಪ ನೋವಿನಿಂದ ಬಸಲಿಂಗನಿಗೆ ಹೇಳಿದ ಮಾತೇನು? ಲೇಖಕಿಯ ಪತಿಯ ಎದುರಿಗಿದ್ದ 2 ಆಯ್ಕೆಗಳು ಯಾವುವು? ಕುದುಪ ಹನಿಗಣ್ಣಾಗಲು ಕಾರಣವೇನು? ನಂತರ ಕಲಾಂ ಹೇಳಿದ ಭಗವದ್ಗೀತೆಯ ಪ್ರಸಿದ್ಧ ಸಾಲುಗಳು ಯಾವುವು? ಇದಾದ ನಂತರ ನೋಡಿ 2-3 ವಾಕ್ಯದಲ್ಲಿ ಉತ್ತರಿಸಿ ಕೊಟ್ಟಿದ್ದಾರೆ. ನಿರೂಪಕರು ಕೊಡಲಿ ಅಮೂಲ್ಯವಾದದ್ದಾಗಿರಲಿಲ್ಲ ಎಂದು ಹೇಳಲು ಕಾರಣ ಏನು? ಕೃಷ್ಣೇಗೌಡ ಗೂಳೂರು ಮಠದ ಆನೆಯನ್ನ ಹಿಡಿದುಕೊಂಡದ್ದು ಏಕೆ? ಕೊಂಡುಕೊಂಡದ್ದು ಏಕೆ? ನಂತರ ಆನೆಯನ್ನ ಇತರರಿಗೆ ದಾಟಿಸಿ ಬಿಡಲು ಕೃಷ್ಣೇಗೌಡನಿಗಿದ್ದ ತೊಡಕುಗಳು ಏನು? ನಂತರ ಕೇಡಿಗಳು ನಾಗರಾಜನನ್ನ ಕೂನಿ ಮಾಡಿರುವರೆಂದು ರಾಮಪ್ಪ ಹೇಗೆ ವಿವರಿಸಿದ? ಇದಾದ ನಂತರ ಸಂದರ್ಭ ಸೂಚಿಸಿ ಉತ್ತರವನ್ನ ಬರೆಯಿರಿ ಅಂತ ಹೇಳಿದೆ ಈ ವಿಭಾಗದಲ್ಲಿ. ಮೊದಲನೇದಾಗಿ ನಾವು ನೋಡ್ತಾ ಹೋಗೋಣ ಪದ್ಯ ಭಾಗಕ್ಕೆ ಸಂಬಂಧಿಸಿದಂತೆ. ತೊರೆಯೊಳಗಿದ್ದವನು ತೃಷೆಯಾಗಲ್ ಅರಸುವನೆ ಕೆರೆಯುದಕವ ವಚನಗಳು ಪದ್ಯ ಉರಿಲಿಂಗ ಪೆದ್ದಿಯ ವಚನ ಇದು. ಕೆಲವಂ ಸುಜ್ಞಾನದಿಂ ನೋಡುತ್ತಂ ಪುಲಿಗೆರೆ ಸೋಮನಾಥ ಅವರ ಸೋಮೇಶ್ವರ ಶತಕ ಪದ್ಯ ಇದು. ನಂತರ ಅಲ್ಲಿಯ ಮಾತು ಆತನಿಗೆ ಸಸೇಮಿರ ಬರದು, ಇದು ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಈ ಒಂದು ಪದ್ಯ ಲಲಿತಾ ಸಿದ್ದಬಸವಯ್ಯ ಅವರು ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಮತ್ತೆ ಸಂದರ್ಭವನ್ನ ನೋಡೋದಾದ್ರೆ, ಈ ಅದೃಷ್ಟ ನಿನಗೂ ಇತ್ತಲ್ಲೇ, ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ನೇಮಿಚಂದ್ರ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಒಂದು ಅಂಗೈ ಅಗಲ ಬಿಟ್ಟರೆ ಮತ್ತೆಲ್ಲಿಯೂ ನೋಡಲಾರಿರಿ, ಕನ್ನಡ ಕಟ್ಟುವ ಕೆಲಸ, ಹಾಮಾನಾಯಕ್ ಅವರು ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಯಾವುದಾದ್ರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಅಂತ ಕೊಟ್ಟಿದ್ದಾರೆ. ರಹಮಾನ್ ಎರಡು ಮಾತು ಅನ್ನಬಾರದನ್ನ ಅಂದು ಬಿಟ್ಟ. ಹಾಗೆ ಇನ್ನೊಂದು ವಾಕ್ಯ, ಸತ್ತಿರೋದು ನಿಮ್ಮದು ಇವತ್ತಲ್ಲ ನಾಳೆ ನೀವೇ ಕೊಂದು ತಿನ್ನೋ ಪ್ರಾಣಿ. ಈ ಎರಡೂ ವಾಕ್ಯಗಳು ಕೂಡ ಕೃಷ್ಣೇಗೌಡರ ಆನೆ ದೀರ್ಘಗದ್ಯಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ನಂತರ ನೋಡಿ ಇಲ್ಲಿ 5-6 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕದಡಿದ ಸಲಿಲಂ ತಿಳಿವಂದದೆ ಕಾವಿ ಭಾಗದಲ್ಲಿ ಬರ್ತಕ್ಕಂತಹ ರಾವಣನ ವ್ಯಕ್ತಿತ್ವವನ್ನ ವಿಮರ್ಶಿಸಿ ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಪ್ರಶ್ನೆ, ದ್ರೌಪದಿ ಅವಮಾನಕ್ಕೊಳಗಾದ 3 ಪ್ರಸಂಗಗಳನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇನ್ನ ನಂತರ ನಾವು ನೋಡೋದಾದ್ರೆ, ಪುರಂದರ ದಾಸರ ಜಾಲಿಯ ಮರದ ಪದ್ಯ ದುರ್ಜನರ ಪ್ರತೀಕವಾಗಿದೆ, ವಿವರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಂತರ ಜೀವನದ ಉದ್ದೇಶ ಮತ್ತು ಆದರ್ಶಗಳನ್ನ ಯುವಕರು ಹೇಗೆ ಸಫಲಗೊಳಿಸಬೇಕು ಎಂದು ಬೇಂದ್ರೆ ಹೇಳಿದ್ದಾರೆ ಅಂತ ಹೇಳಿ ಕೊಟ್ಟಿದ್ದಾರೆ. ನಂತರದ ಮೇಲೆ ಯಾವುದಾದ್ರೂ ಒಂದು ಪ್ರಶ್ನೆಗೆ 5-6 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸಿಂಹಬಾಲದ ಕೋತಿಗಳು ಮತ್ತು ಹಾಡು ಹಕ್ಕಿಗಳಿಗೆ ಆದಂತಹ ಅನನುಕೂಲಗಳು ಯಾವುದು ವಿವರಿಸಿ ಅಂತ ಕೊಟ್ಟಿದ್ದಾರೆ. ನಂತರ ಮುದ್ದಣನನ್ನ ಮನೋರಮೆ ಹೇಗೆ ಉಪಚರಿಸಿದಳು ವಿವರಿಸಿ. ಅದಾದ ನಂತರ ಹಳ್ಳಿಯ ಚಹಾ ಅಂಗಡಿಯನ್ನ ಪರಿಚಯಿಸಿ ಅಂತ ಕೊಟ್ಟಿದ್ದಾರೆ. ಇನ್ನು ನಂತರ ಒಂದು ಪ್ರಶ್ನೆಗೆ 5-6 ವಾಕ್ಯದಲ್ಲಿ ಉತ್ತರಿಸಿ. ಆನೆ ಮತ್ತು ಮಾವುತ ವೇಲಾಯುಧನನ್ನ ಸಾಗ ಹಾಕಲು ಮಠದವರು ಹವಣಿಸಿದ್ದು ಏಕೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ನಂತರ ಪುರ ಪ್ರಮುಖರ ಮೀಟಿಂಗ್ ನಲ್ಲಿ ನಡೆದ ವಾಗ್ವಾದವನ್ನ ಸಂಗ್ರಹಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದಿಷ್ಟು ಪ್ರಶ್ನೋತ್ತರಗಳಿಗೆ ಸಂಬಂಧಿಸಿದಂತೆ. ಇನ್ನು ನಂತರ ಉ ವಿಭಾಗದಲ್ಲಿ ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಫಸ್ಟ್ನೇದಾಗಿ ಈ ರೀತಿಯಾಗಿದೆ. ಎರಡು ಪದಗಳಿಗೆ ಅರ್ಥ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಸಸೇಮಿರ ಅಂತ ಇದೆ. ಸಸೇಮಿರ ಅಂದ್ರೆ ಸ್ವಲ್ಪವು ಅಂತ ಹೇಳಿ. ಸಂಕುಲ, ಸಂಕುಲ ಅಂದ್ರೆ ಗುಂಪು. ಪರಾಭವ ಸೋಲು. ನಂತರ ತದ್ಭವ ರೂಪ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪದ್ಮ ಪದುಮ, ಕಸ್ತೂರಿ ಕತ್ತೂರಿ, ಐಸಿರಿ ಐಶ್ವರ್ಯ. ನಂತರ ಗುಣವಾಚಕ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ದೊಡ್ಡ ಗಂಟಲು, ಗುಣವಾಚಕ ಯಾವುದು? ದೊಡ್ಡ. ಕೊರೆವ ಕೂಳು, ಕೊರೆವ ಅಂತಕ್ಕಂಥದ್ದು ಗುಣವಾಚಕ. ಮುಗ್ಧ ಜೀವಿ, ಮುಗ್ಧ ಅನ್ನೋದು ಗುಣವಾಚಕ. ನಂತರ ನಿಷೇಧಾರ್ಥಕ ಬರೆಯಿರಿ. ನೋಡುವುದು ನೋಡದು, ಹೋಗುವಳು ಹೋಗಳು, ಕೇಳುವರು ಕೇಳರು. ಇದಾದ ನಂತರ ನಾನಾರ್ಥಗಳು. ಬಟ್ಟೆ, ಬಟ್ಟೆ ಅಂದ್ರೆ ಎರಡು ಅರ್ಥ ಬರುತ್ತೆ. ಒಂದ್ ಅರ್ಥದಲ್ಲಿ ಬಟ್ಟೆ ಅಂದ್ರೆ ದಾರಿ, ಇನ್ನೊಂದು ಅರ್ಥದಲ್ಲಿ ಬಟ್ಟೆ ಅಂದ್ರೆ ನಾವು ಹಾಕಿಕೊಳ್ತಕ್ಕಂತಹ ವಸ್ತ್ರ. ಇನ್ನ ಎರಡನೇದು ಹದ್ದು. ಹದ್ದು ಅಂದ್ರೆ ಸರಹದ್ದು ಅಂತ ನೋಡಿ, ಗಡಿ ಪ್ರದೇಶ ಅದು ಬರುತ್ತೆ. ಇನ್ನೊಂದು ಹದ್ದು ಅಂದ್ರೆ ಪಕ್ಷಿ. ಹಾಗೆ ಮುನಿ, ಮುನಿ ಅಂದ್ರೆ ಸಿಟ್ಟು ಮಾಡ್ಕೊಳ್ತಕ್ಕಂಥದ್ದು. ಇನ್ನೊಂದು ಮುನಿ ಅಂದ್ರೆ ಋಷಿ ಮುನಿಗಳು ಇರ್ತಾರಲ್ಲ ಅದು. ನಂತರ ವಿಭಕ್ತಿ ಪ್ರತ್ಯಯಗಳನ್ನ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಮನೆಯಿಂದ, ಮನೆಯಿಂದ ಅನ್ನೋದು ಎಷ್ಟನೇ ವಿಭಕ್ತಿ? ಎಸ್, ವೆರಿ ಗುಡ್, ತೃತೀಯ ವಿಭಕ್ತಿ. ವರ್ಷ ಕಾಲದೋಳ್, ಓಳ್ ಅಂತ ಹೇಳಿ ಬಂದಿದೆ, ಸಪ್ತಮಿ ವಿಭಕ್ತಿ. ತಿರುಳ್ಗನ್ನಡದ ಅ ಬಂದಿದೆ, ಷಷ್ಠಿ ವಿಭಕ್ತಿ. ನಂತರ ಒಂದನ್ನ ಕುರಿತು ಪ್ರಬಂಧ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಮಣ್ಣು ಅಂತರ್ಜಲ ಸಂರಕ್ಷಣೆ ಅಥವಾ ಭ್ರಷ್ಟಾಚಾರವನ್ನ ನಿರ್ಮೂಲನೆಗೊಳಿಸುವಲ್ಲಿ ಯುವಕರ ಪಾತ್ರ ಏನು ಅಂತ ಹೇಳಿ ಕೇಳಿದ್ದಾರೆ. ಇನ್ನ ನಂತರ ಪತ್ರಲೇಖನ ಕೊಟ್ಟಿದ್ದಾರೆ, ಯಾವ್ದಾದ್ರು ಒಂದು ಪತ್ರ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕಾಲೇಜಿನಲ್ಲಿ ನಡೆದ ರಾಷ್ಟ್ರೀಯ ಹಬ್ಬದ ಸಂಭ್ರಮ ಕುರಿತು ನಿಮ್ಮ ಗೆಳೆಯ ಗೆಳತಿಗೆ ಒಂದು ಪತ್ರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಯಾವುದೇ ಒಂದು ಪತ್ರದಲ್ಲಾಗ್ಲಿ ನಿಮ್ಮ ಹೆಸರನ್ನ ಬರೆಯೋದಕ್ಕೆ ಹೋಗ್ಬೇಡಿ, ಸಂಕೇತಾಕ್ಷರಗಳನ್ನ ಬಳಸಿ. ನಂತರ ನಿಮ್ಮ ಊರಿನ ರಸ್ತೆ ದುರಸ್ತಿಗೊಳಿಸಿಕೊಡಿ ಎಂದು PWD ಮುಖ್ಯ ಇಂಜಿನಿಯರ್ಗೆ ಒಂದು ಪತ್ರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಎರಡು ಲೆಟರ್ ಅಲ್ಲಿ ನಿಮ್ಗೆ ಯಾವ ಲೆಟರ್ ತುಂಬಾ ಚೆನ್ನಾಗಿ ಬರುತ್ತೋ ಆ ಲೆಟರ್ ಅನ್ನ ಬರೀಬಹುದು. ಓಕೆ ವಿದ್ಯಾರ್ಥಿಗಳೇ, ಇದಿಷ್ಟು ಈ ದಿನದಲ್ಲಿ ನಾನು ನಿಮಗೆ ಪರಿಚಯಿಸಿದಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಂತೇಳಿ ಹೇಳ್ತಾ, ಹಾಗೆ ನಮ್ಮ ಚಾನೆಲ್ ನಲ್ಲಿ ಪರೀಕ್ಷೆಗೆ ಉಪಯುಕ್ತವಾಗ್ತಕ್ಕಂತಹ ಕಂಟೆಂಟ್ಗಳಿದೆ, ಪದ್ಯ ಪಾಠದ ವಿವರಣೆಗಳಿದೆ, ಗ್ರಾಮರ್ ಇದೆ. ಸೊ ಎಲ್ಲಾ ವಿದ್ಯಾರ್ಥಿಗಳು ಅವುಗಳನ್ನ ವೀಕ್ಷಿಸಬಹುದು, ಉಪಯೋಗವನ್ನ ತೆಗೆದುಕೊಳ್ಬಹುದು ಅಂತೇಳಿ ಹೇಳ್ತಾ ಈ ವಿಡಿಯೋನು ಕೂಡ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.